ಎಲ್ಲರಿಗೂ ನಮಸ್ಕಾರ. Vishwaguru Education Channel ಗೆ ಸ್ವಾಗತ. ಇದು ಎಂಟನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಹನ್ನೆರಡು ಅಪವರ್ತಿಸುವಿಕೆ. ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ನಾವು ಈಗಾಗಲೇ ಬಿಡಿಸ್ತಾ ಇದ್ದೀವಿ. ಈ ಒಂದು ತರಗತಿಯಲ್ಲಿ ನಾವು ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡನ್ನು ನೋಡೋಣ. ಈಗಾಗಲೇ ನಾವು ಇದರಲ್ಲಿ ಪ್ರಶ್ನೆ ಸಂಖ್ಯೆ ಒಂದು, ಎರಡು, ಮೂರನ್ನು ಬಿಡಿಸಿದ್ದೇವೆ. ಈ ಒಂದು ತರಗತಿಯಲ್ಲಿ ನಾವು ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ಬಿಡಿಸೋಣ. ಇದರಲ್ಲಿ ಒಂದರಿಂದ ಐದು ಲೆಕ್ಕಗಳನ್ನ ಕೊಟ್ಟಿದ್ದಾರೆ. ಇವುಗಳನ್ನ ಯಾವ ರೀತಿ ಅಪವರ್ತಿಸೋದು ಅಂತ ಹೇಳಿ ನೋಡೋಣ. ಇಲ್ಲಿ ಪ್ರಶ್ನೆಯನ್ನು ಬರ್ಕೊಂಡಿನಿ. ಪ್ರಶ್ನೆ ಒಂದು, a raise to four minus b raise to four ಅಂತೇಳಿ ಇದೆ. ಈ ಎ ರೇಸ್ ಟು ಫೋರನ್ನು ನಾನು a square raise to two minus b square raise to two ಅಂತೇಳಿ ಬರ್ದೀನಿ. ಇದು a square minus b square ಫಾರ್ಮ್ದಲ್ಲಿ ಆಗಿದೆ. ಹಾಗಾಗಿ ಇಲ್ಲಿ ಎ ಅಂದರೆ ಎ ಸ್ಕ್ವೇರ್, ಬಿ ಅಂದರೆ ಬಿ ಸ್ಕ್ವೇರ್. ಹಾಗಾಗಿ ನಾ ಏನಂತ ಬರಿತೀನಿ ಅಂದರೆ ಅಂದರೆ a square minus b square ಅಂದರೆ a minus b, a plus b. ಹಾಗಾಗಿ ನಾನು a square minus b square into a square plus b square ಅಂತೇಳಿ ಬರಿತೀನಿ. ಮತ್ತು ಇದು a square minus b square ಇದೆ. ಹಾಗಾಗಿ ಇದನ್ನ a minus b into a plus b ಅಂತೇಳಿ ಬರಿತೀನಿ. ಇದು ಎ ಸ್ಕ್ವೇರ್ ಪ್ಲಸ್ ಬಿ ಸ್ಕ್ವೇರನ್ನು a square plus b square ಅಂತೇಳಿ ಬರಿತೀನಿ. ಅಂದರೆ ದತ್ತ ಬೀಜೋಕ್ತಿ ಅಪವರ್ತನ a minus b into a plus b into a square plus b square ಆಗಿರುತ್ತದೆ. ನೆಕ್ಸ್ಟ್ ಲೆಕ್ಕ, p raise to four minus ಎಂಬತ್ತೊಂದು. ಇದನ್ನ ಪಿ ಪಿ ರೇಸ್ ಟು ಫೋರನ್ನು ನಾನು p square raise to two minus ಎಂಬತ್ತೊಂದನ್ನು ಒಂಬತ್ತು ಸ್ಕ್ವೇರ್ ಅಂತೇಳಿ ಬರ್ದೀನಿ. ಇವಾಗಿದು a square minus b square ಫಾರ್ಮ್ದಲ್ಲಿ ಆಯಿತು. ಇಲ್ಲಿ ಎ ಅಂದರೆ ಪಿ ಸ್ಕ್ವೇರ್, ಬಿ ಅಂದರೆ ಒಂಬತ್ತು. ಹಾಗಾಗಿ ನಾನು ಪಿ ಸ್ಕ್ವೇರ್ ಮೈನಸ್ ಒಂಬತ್ತು ಇಂಟು ಪಿ ಸ್ಕ್ವೇರ್ ಪ್ಲಸ್ ಒಂಬತ್ತು ಅಂತೇಳಿ ಬರ್ದೀನಿ. ಮತ್ತು ಇದು a square minus b square ಫಾರ್ಮ್ದಲ್ಲಿ ಆಗಿದೆ. ಇಲ್ಲಿ ಎ ಅಂದರೆ ಪಿ, ಇಲ್ಲಿ ಬಿ ಅಂದರೆ ಮೂರು. ಹಾಗಾಗಿ ಪಿ ಮೈನಸ್ ಮೂರು ಇಂಟು ಪಿ ಪ್ಲಸ್ ಮೂರು, ಇದು ಪಿ ಸ್ಕ್ವೇರ್ ಪ್ಲಸ್ ಒಂಬತ್ತು. ಇದನ್ನು ಇಲ್ಲಿ ಯಾವುದೇ ರೀತಿ ಚೇಂಜಸ್ ಆಗೋದಿಲ್ಲ. ಹಾಗಾಗಿ ನಾನು ಪಿ ಸ್ಕ್ವೇರ್ ಪ್ಲಸ್ ಒಂಬತ್ತು ಅಂತೇಳಿ ಅಷ್ಟೇ ಬರ್ದೀನಿ. ನೆಕ್ಸ್ಟ್ ಲೆಕ್ಕ, x raise to four minus y plus z raise to four. ಈ ಎಕ್ಸ್ ರೇಸ್ ಟು ಫೋರನ್ನು ನಾನು x square raise to two minus y plus z whole square raise to two ಅಂತೇಳಿ ಬರ್ದೀನಿ. ಇವಾಗ ಇದು a square minus b square ಫಾರ್ಮ್ದಲ್ಲಿ ಆಯಿತು. ಇಲ್ಲಿ ಎ ಅಂದರೆ ಎ ಸ್ಕ್ವೇರ್ ಮತ್ತು ಬಿ ಅಂದರೆ y plus z whole square ಆಗುತ್ತದೆ.
ಇದು a square minus b square ಫಾರ್ಮ್ದಲ್ಲಿ ಇರುವುದರಿಂದ ಇದನ್ನ ಎ ಮೈನಸ್ ಬಿ ಮತ್ತು ಎ ಪ್ಲಸ್ ಬಿ ಫಾರ್ಮ್ದಲ್ಲಿ ಬರಿತೀನಿ. ಬರೆದಾಗ x square minus y plus z whole square into x square plus y plus z whole square ಆಗುತ್ತದೆ. ಇದನ್ನ ಮತ್ತೆ ಇದೇನಾಗುತ್ತೆ? A square minus b square ಫಾರ್ಮ್ದಲ್ಲಿದೆ. ಇಲ್ಲಿ ಎ ಅಂದರೆ ಎಕ್ಸು, ಬಿ ಅಂದರೆ ವೈ ಪ್ಲಸ್ ಝೆಡ್. ಇವಾಗ x minus y plus z into x plus y plus z ಆಗುತ್ತದೆ. Next x square plus y plus z whole square ಅಂತೇಳಿ ಬರ್ದೀನಿ. ಇವಾಗ ಈ ಮೈನಸನ್ನು ಇಲ್ಲಿ ಮಲ್ಟಿಪ್ಲೈ ಮಾಡ್ತೀನಿ. ಆಗ ಆವಾಗ x minus y minus z into x plus y plus z into x square plus y plus z whole square ಆಗುತ್ತದೆ. ಇದು ದತ್ತ ಬೀಜೋಕ್ತಿಯ ಅಪವರ್ತನ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, x raise to four minus into bracket x minus z raise to four. ಇದನ್ನು ಯಾವ ರೀತಿ ಬರ್ಕೊಂಡಿನಿ ಅಂದರೆ ಎಕ್ಸ್ ರೇಸ್ ಟು ಫೋರನ್ನು ಎಕ್ಸ್ ಸ್ಕ್ವೇರ್ ರೇಸ್ ಟು ಟೂ ಮೈನಸ್ಗೆ minus x minus z raise to ಫೋರನ್ನು x minus z square raise to two ಅಂತೇಳಿ ಬರ್ಕೊಂಡಿನಿ. ಇವಾಗ ಇದು a square minus b square ಫಾರ್ಮ್ದಲ್ಲಿದೆ. ಇಲ್ಲಿ ಎಕ್ಸ್ ಅನ್ ಎ ಅಂದರೆ ಎಕ್ಸ್ ಸ್ಕ್ವೇರ್, ಬಿ ಅಂದರೆ x minus z whole square. ಅಂದರೆ ಇಲ್ಲಿ ಎ ಮೈನಸ್ ಬಿ ಮತ್ತು ಎ ಪ್ಲಸ್ ಬಿ ಫಾರ್ಮ್ದಲ್ಲಿ ಬರಿಬೇಕು. ಬರೆದಾಗ ಏನಾಗುತ್ತೆ ಅಂದರೆ x square minus into bracket x minus z whole square into x square plus x minus z whole square ಆಗುತ್ತದೆ. ಮತ್ತು ಇದು a square minus b square ಫಾರ್ಮ್ದಲ್ಲಿದೆ. ಇಲ್ಲಿ ಎಕ್ಸ್ ಅಂದರೆ ಎ ಅಂದರೆ ಎಕ್ಸ್ ಮತ್ತು ಬಿ ಅಂದರೆ x minus z. X minus z ಆದಾಗ ಇಲ್ಲಿ ಎ ಮೈನಸ್ ಬಿ ಮತ್ತು ಎ ಪ್ಲಸ್ ಬಿ ಅಂತೇಳಿ ಬರಿಬೇಕು. ಹಾಗಾಗಿ x minus into bracket x minus z into x plus into bracket x minus z ಆಗುತ್ತದೆ into x square plus x minus z whole square. ಇಲ್ಲಿ ಮೈನಸನ್ನು ಮಲ್ಟಿಪ್ಲೈ ಮಾಡಿದಾಗ x minus x plus z ಅಂದರೆ ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ. ಹಾಗಾಗಿ ಜೆಡ್ಗೆ ಜೆಡ್ಡು ಇಂಟು ಎಕ್ಸ್ಗೆ x plus x minus z into x square plus x minus z whole square ಆಗುತ್ತದೆ. ಇಲ್ಲಿ ಪ್ಲಸ್ ಎಕ್ಸ್ ಇದೆ, ಇಲ್ಲಿ ಮೈನಸ್ ಎಕ್ಸ್ ಇದೆ, ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಗುತ್ತೆ. ಇವಾಗ ಇಲ್ಲಿ ಏನೈತಿ? ಜೆಡ್ ಐತಿ. ಜೆಡ್ ಎಕ್ಸ್ ಪ್ಲಸ್ ಎಕ್ಸ್ ಅಂದರೆ ಎರಡು x minus z into x square plus x minus z whole square ಆಗುತ್ತದೆ. ಅಂದರೆ ದತ್ತ ಬೀಜೋಕ್ತಿ ಅಪವರ್ತನ ಜೆಡ್ ಮತ್ತು ಟು ಎಕ್ಸ್ ಮೈನಸ್ ಜೆಡ್ ಮತ್ತು x square plus x minus z whole square ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, A raise to four minus two a square into b square plus b raise to four. ಇದನ್ನು ಯಾವ ರೀತಿ ಬರ್ಕೊಂಡಿನಿ ಅಂದರೆ ಎ ರೇಸ್ ಟು ಫೋರನ್ನು a square raise to two minus two into a square into b square plus b raise to ಫೋರನ್ನು b square raise to two ಅಂತೇಳಿ ಬರ್ಕೊಂಡಿನಿ. ಇದು ಎ ಸ್ಕ್ವೇರ್ ಮೈನಸ್ ಎರಡು a b into b square equal to a minus b whole square ಫಾರ್ಮ್ದಲ್ಲಿದೆ. ಹಾಗಾಗಿ ನಾನು ಇಲ್ಲಿ ಇಲ್ಲಿ ಎ ಅಂದರೆ ಏನಾಗುತ್ತೆ? ಎ ಸ್ಕ್ವೇರ್, ಬಿ ಅಂದರೆ ಬಿ ಸ್ಕ್ವೇರ್. ಆಗ a square minus b square whole square ಆಗುತ್ತದೆ. ನೆಕ್ಸ್ಟ್ ಇಲ್ಲಿ ಒಳಗಡೆ ಬ್ರೆಕೆಟ್ದಾಗ ಏನಿದೆ? A square minus b square ಇದೆ. ಹಾಗಾಗಿ ನಾನು ಇಲ್ಲಿ a a minus b into a plus b ಅಂತೇಳಿ ಬರಿತೀನಿ. ಇಲ್ಲಿ ಸ್ಕ್ವೇರ್ ಇದೆ, ಹಾಗಾಗಿ ಸ್ಕ್ವೇರ್ ಅಂತ ಬರ್ತೀನಿ. ಇವಾಗ ಸಪ್ರೇಟಾಗಿ ಬರ್ಕೊಂಡಾಗ a minus b whole square into a plus b whole square ಆಗುತ್ತದೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ ನಾಲ್ಕು ಮುಕ್ತಾಯವಾಯಿತು. ಇಲ್ಲಿಗೆ ಈ ವಿಡಿಯೋನ ಸ್ಟಾಪ್ ಮಾಡೋಣ. ಮುಂದಿನ ಪ್ರಶ್ನೆ ಸಂಖ್ಯೆ ಐದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.